ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಾವಣ್ಯ. ತಮ್ಮೆಲ್ಲರಿಗೂ ಜ್ಞಾನಬೆಳಕು ವಾಹಿನಿ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ ತಮ್ಮೆಲ್ಲರೊಂದಿಗೆ ಕುತೂಹಲಕಾರಿ ರಸಪ್ರಶ್ನೆಗಳನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ಹಾಗೆಯೇ ವಿಡಿಯೋವಿನ ಕೊನೆಯಲ್ಲಿ ಒಗಟುಗಳನ್ನು ನೀಡಲಿದ್ದೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ತಮ್ಮಲ್ಲಿ ಯಾರಾದರೂ ಹೊಸಬರಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನೀಲಿ ಮತ್ತು ಹಳದಿ ಬಣ್ಣಗಳನ್ನು ಮಿಶ್ರಣ ಮಾಡಿದಾಗ ಯಾವ ಬಣ್ಣವು ರೂಪುಗೊಳ್ಳುತ್ತದೆ? ಉತ್ತರ ಹಸಿರು, ಗ್ರೀನ್. ಸಮುದ್ರದಲ್ಲಿ ಅತ್ಯಂತ ವೇಗವಾಗಿ ಈಜುವ ಮೀನು ಯಾವುದು? ಉತ್ತರ ನೌಕಾ ಮೀನು, ಸೇಲ್ ಫಿಶ್. ಅಸಾಧಾರಣ ಸ್ಮರಣೆಗೆ ಹೆಸರುವಾಸಿಯಾಗಿರುವ ಪಕ್ಷಿ ಯಾವುದು? ಉತ್ತರ ಕಾಗೆ, ಕ್ರೋ. ಚಿನ್ನದ ರಾಸಾಯನಿಕ ಚಿಹ್ನೆ ಏನು? ಉತ್ತರ ಎಯು. ಆನೆಗಳ ನಂತರ ಭೂಮಿಯ ಮೇಲೆ ಅತಿ ದೊಡ್ಡ ಪ್ರಾಣಿ ಯಾವುದು? ಉತ್ತರ ಬಿಳಿ ಗೇಂಡಾಮೃಗ, ವೈಟ್ ರೈನೋಸರಸ್. ಯಾವ ಗ್ರಹವನ್ನು ಮುಂಜಾನೆಯ ನಕ್ಷತ್ರ ಎಂದು ಕರೆಯುತ್ತಾರೆ? ಉತ್ತರ ಶುಕ್ರ ಗ್ರಹ, ವೀನಸ್. ಸಸ್ಯದ ಯಾವ ಭಾಗವು ದ್ಯುತಿ ಸಂಶ್ಲೇಷಣೆಯನ್ನು ನಡೆಸುತ್ತದೆ? ಉತ್ತರ ಎಲೆಗಳು, ಲೀವ್ಸ್. ಚಿಟ್ಟೆಗೆ ಎಷ್ಟು ಕಾಲುಗಳಿವೆ? ಉತ್ತರ ಆರು, ಸಿಕ್ಸ್. ಒಲಿಂಪಿಕ್ ಕ್ರೀಡಾಕೂಟದ ಶಾಂತಿಯ ಸಂಕೇತವಾಗಿ ಯಾವ ಪಕ್ಷಿಯನ್ನು ಪರಿಗಣಿಸಲಾಗುತ್ತದೆ? ಉತ್ತರ ಪಾರಿವಾಳ, ಡವ್. ನಾವು ಉಸಿರಾಡುವ ಗಾಳಿಯಲ್ಲಿ ಕಂಡುಬರುವ ಮುಖ್ಯ ಅನಿಲ ಯಾವುದು? ಉತ್ತರ ಸಾರಜನಕ, ನೈಟ್ರೋಜನ್. ತನ್ನ ನಿಧಾನಗತಿಯ ಚಲನೆಗೆ ಹೆಸರುವಾಸಿಯಾದ ಪ್ರಾಣಿ ಯಾವುದು? ಉತ್ತರ ಸೋಮಾರಿ ಕರಡಿ, ಸ್ಲಾತ್. ಕೆಂಪು ಮತ್ತು ನೀಲಿ ಬಣ್ಣಗಳನ್ನು ಬೆರೆಸಿದಾಗ ನಿಮಗೆ ಯಾವ ಬಣ್ಣ ಸಿಗುತ್ತದೆ? ಉತ್ತರ ನೇರಳೆ, ಪರ್ಪಲ್. ಯಾವ ಹಕ್ಕಿಯು ಅತಿ ಉದ್ದದ ವಲಸೆ ಮಾರ್ಗವನ್ನು ಹೊಂದಿದೆ? ಉತ್ತರ ಆರ್ಟಿಕ್ ಕಡಲಗಿಡುಗ, ಆರ್ಟಿಕ್ ಟರ್ನ್. ಭೂಮಿಯ ಮೇಲಿನ ಅತ್ಯಂತ ಗಟ್ಟಿಯಾದ ನೈಸರ್ಗಿಕ ವಸ್ತು ಯಾವುದು? ಉತ್ತರ ವಜ್ರ, ಡೈಮಂಡ್. ತನ್ನ ಮರಿಗಳನ್ನು ಸಾಗಿಸಲು ಚೀಲವನ್ನು ಹೊಂದಿರುವ ಪ್ರಾಣಿ ಯಾವುದು? ಉತ್ತರ ಕಾಂಗರೋ, ಕ್ಯಾಂಗರೋ. ವಿಶ್ವದ ಅತ್ಯಂತ ಚಿಕ್ಕ ಪಕ್ಷಿ ಯಾವುದು?
ಉತ್ತರ ಜೇನು ಹಕ್ಕಿ, ಬಿ ಹಮ್ಮಿಂಗ್ ಬರ್ಡ್. ಸಾಮಾನ್ಯ ಉಪ್ಪಿನ ರಾಸಾಯನಿಕ ಸೂತ್ರವೇನು? ಉತ್ತರ sodium chloride, N A C L. ಅಣೆಕಟ್ಟುಗಳನ್ನು ಕಟ್ಟುವುದಕ್ಕೆ ಹೆಸರುವಾಸಿಯಾದ ಪ್ರಾಣಿ ಯಾವುದು? ಉತ್ತರ ನೀರುನಾಯಿ, ಬೀವರ್. ಮಾಣಿಕ್ಯಗಳು ಯಾವ ಬಣ್ಣದಲ್ಲಿರುತ್ತವೆ? ಉತ್ತರ ಕೆಂಪು, ರೆಡ್. ಹಾರಲು ಸಾಧ್ಯವಾಗದ ಮತ್ತು ವೇಗವಾಗಿ ಓಡುವ ಪಕ್ಷಿ ಯಾವುದು? ಉತ್ತರ ಉಷ್ಟ್ರಪಕ್ಷಿ, ಆಸ್ಟ್ರಿಚ್. ರಕ್ತದ ಬಣ್ಣ ಯಾವುದು? ಉತ್ತರ ಕೆಂಪು, ರೆಡ್. ಉಸಿರಾಡಲು ನಮಗೆ ಯಾವ ಅಂಗ ಸಹಾಯ ಮಾಡುತ್ತದೆ? ಉತ್ತರ ಶ್ವಾಸಕೋಶಗಳು, ಲಂಗ್ಸ್. ಯಾವ ಇಂದ್ರಿಯವು ವಸ್ತುಗಳನ್ನು ವಾಸನೆ ಮಾಡಲು ಸಹಾಯ ಮಾಡುತ್ತದೆ? ಉತ್ತರ ಮೂಗು, ನೋಸ್. ಭೂಮಿಯ ಮೇಲಿನ ಬೆಳಕಿನ ಮುಖ್ಯ ಮೂಲ ಯಾವುದು? ಉತ್ತರ ಸೂರ್ಯ, ಸನ್. ಭೂಮಿಯ ಅವಳಿ ಗ್ರಹವೆಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ಉತ್ತರ ಶುಕ್ರ ಗ್ರಹ, ವೀನಸ್. ಮನುಷ್ಯರು ನೋಡಲು ಯಾವ ಅಂಗವನ್ನು ಬಳಸುತ್ತಾರೆ? ಉತ್ತರ ಕಣ್ಣುಗಳು, ಐಸ್. ದ್ಯುತಿ ಸಂಶ್ಲೇಷಣೆಯ ಸಮಯದಲ್ಲಿ ಸಸ್ಯಗಳು ಯಾವ ಅನಿಲವನ್ನು ಬಿಡುಗಡೆ ಮಾಡುತ್ತವೆ? ಉತ್ತರ ಆಮ್ಲಜನಕ, ಆಕ್ಸಿಜನ್. ಮಾನವ ದೇಹದ ಅತಿದೊಡ್ಡ ಅಂಗ ಯಾವುದು? ಉತ್ತರ ಚರ್ಮ, ಸ್ಕಿನ್. ಬಿರುಗಾಳಿಯ ಸಮಯದಲ್ಲಿ ಮಿಂಚನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಮಿಂಚು, ಲೈಟ್ನಿಂಗ್. ಬಲೂನ್ಗಳು ತೇಲಲು ಯಾವ ಅನಿಲವನ್ನು ತುಂಬುತ್ತಾರೆ? ಉತ್ತರ ಹೀಲಿಯಂ. ನೀರು ಯಾವ ತಾಪಮಾನದಲ್ಲಿ ಕುದಿಯುತ್ತದೆ? ಉತ್ತರ ನೂರು degree Celsius, one hundred degree Celsius. ಸಸ್ಯಗಳು ಉಸಿರಾಡಲು ಯಾವ ಅನಿಲವನ್ನು ಬಳಸುತ್ತವೆ? ಉತ್ತರ ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್. ವಸ್ತುಗಳನ್ನು ಭೂಮಿಯ ಕಡೆಗೆ ಎಳೆಯುವ ಶಕ್ತಿ ಯಾವುದು? ಉತ್ತರ ಗುರುತ್ವಾಕರ್ಷಣೆ, ಗ್ರಾವಿಟಿ. ಮಾನವರು ಉಸಿರಾಡಲು ಯಾವ ಅನಿಲವನ್ನು ಬಳಸುತ್ತಾರೆ?
ಉತ್ತರ ಆಮ್ಲಜನಕ, ಆಕ್ಸಿಜನ್. ಸಸ್ಯಗಳ ಬೇರುಗಳು ಏನು ಹೀರಿಕೊಳ್ಳುತ್ತವೆ? ಉತ್ತರ ನೀರು, ವಾಟರ್. ಮಾನವರು ಉಸಿರಾಡುವಾಗ ಯಾವ ಅನಿಲವನ್ನು ಹೊರಹಾಕುತ್ತಾರೆ? ಉತ್ತರ ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್. ತಾಪಮಾನವನ್ನು ಅಳೆಯುವ ಸಾಧನ ಯಾವುದು? ಉತ್ತರ ತಾಪಮಾಪಕ, ಥರ್ಮೋಮೀಟರ್. ನಮ್ಮ ಸೌರವ್ಯೂಹದಲ್ಲಿನ ಅತಿದೊಡ್ಡ ಗ್ರಹ ಯಾವುದು? ಉತ್ತರ ಗುರುಗ್ರಹ, ಜುಪಿಟರ್. ಜೇನುನೊಣಗಳು ಜೇನುತುಪ್ಪವನ್ನು ತಯಾರಿಸಲು ಏನು ಬಳಸುತ್ತವೆ? ಉತ್ತರ ಮಕರಂದ, ನೆಕ್ಟರ್. ಕೇಳಲು ನಮಗೆ ಸಹಾಯ ಮಾಡುವ ಅಂಗ ಯಾವುದು? ಉತ್ತರ ಕಿವಿ, ಇಯರ್. ಕರ್ನಾಟಕದ ರಾಜಧಾನಿ ಯಾವುದು? ಉತ್ತರ ಬೆಂಗಳೂರು. ವಿದ್ಯುತ್ತನ್ನು ಕಂಡುಹಿಡಿದವರು ಯಾರು? ಉತ್ತರ ಬೆಂಜಮಿನ್ ಫ್ರಾಂಕ್ಲಿನ್. ಮಾಲ್ಗುಡಿ ಡೇಸ್ ಕಾದಂಬರಿಯನ್ನು ಬರೆದವರು ಯಾರು? ಉತ್ತರ ಆರ್ ಕೆ ನಾರಾಯಣ್. ನೀರು ಹೆಪ್ಪುಗಟ್ಟುವ ತಾಪಮಾನ ಎಷ್ಟು? ಉತ್ತರ ಸೊನ್ನೆ degree Celsius, zero degree Celsius. ಅಮೆರಿಕದ ಕರೆನ್ಸಿ ಯಾವುದು? ಉತ್ತರ ಡಾಲರ್. ಬಲ್ಬ್ ಅನ್ನು ಕಂಡುಹಿಡಿದವರು ಯಾರು? ಉತ್ತರ ಥಾಮಸ್ ಎಡಿಸನ್. ಬ್ರೆಜಿಲ್ನಲ್ಲಿ ಪ್ರಾಥಮಿಕವಾಗಿ ಮಾತನಾಡುವ ಭಾಷೆ ಯಾವುದು? ಉತ್ತರ ಪೋರ್ಚುಗೀಸ್. ಅತಿದೊಡ್ಡ ಭೂಮಾಂಸಾಹಾರಿ ಎಂದು ಯಾವ ಪ್ರಾಣಿಯನ್ನು ಕರೆಯುತ್ತಾರೆ? ಉತ್ತರ ಧ್ರುವ ಕರಡಿ, ಪೋಲಾರ್ ಬೇರ್. ಭಾರತದಲ್ಲಿರುವ ಎತ್ತರವಾದ ಪರ್ವತ ಯಾವುದು? ಉತ್ತರ ಕಾಂಚನಜಂಗ. ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಉತ್ತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೇಳಲಾದ ಒಗಟು ಹೀಗಿತ್ತು: ನಾನು ಯಾವಾಗಲೂ ನಿನ್ನ ಮುಂದೆಯೇ ಇರುತ್ತೇನೆ, ಆದರೆ ನನ್ನನ್ನು ಹಿಡಿಯಲು ಸಾಧ್ಯವಿಲ್ಲ. ನಾನೇನು? ಇದರ ಸರಿಯಾದ ಉತ್ತರ ಭವಿಷ್ಯ, ಫ್ಯೂಚರ್. ಇದರ ಸರಿಯಾದ ಉತ್ತರವನ್ನು ನೀಡಿದವರು Amjad Delvi, Mahesh P Ranani, Manjunath B R ಮತ್ತು ಜ್ಯೋತಿ ಎಸ್ ಕಾಂಚನ್. ಇಂದಿನ ಒಗಟು ಹೀಗಿದೆ: ಕಪ್ಪು ಕೋಟು ತೊಟ್ಟು ಬಿಳಿ ಟೋಪಿ ಧರಿಸಿ ಮೌನವಾಗಿ ಕುಳಿತಿರುವವನು ಯಾರು?
ಮತ್ತೊಮ್ಮೆ, ಕಪ್ಪು ಕೋಟ್ ತೊಟ್ಟು ಬಿಳಿ ಟೋಪಿ ಧರಿಸಿ ಮೌನವಾಗಿ ಕುಳಿತಿರುವವನು ಯಾರು? ನಿಮ್ಮ ಸರಿಯಾದ ಉತ್ತರವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.